ಇವತ್ತು ನೋಡ್ ನೋಡಿರ್ತಕ್ಕಂಥ ಲ್ಯಾಂಡ್ ಲಾರ್ಡ್ ಸಿನಿಮಾ ಭಾಳ ಒಂದು ಅತ್ಯುತ್ತಮವಾಗಿರ್ತಕ್ಕಂಥ ಸಿನಿಮಾ. ಪರಮ ಪೂಜ್ಯ ನಿರ್ಮಲಾನಂದ ಮಹಾಸ್ವಾಮೀಜಿಯವರು, ಪರಮ ಪೂಜ್ಯ ಸೋಮನಾಥ ಸ್ವಾಮೀಜಿಯವರು, ನಮ್ಮ ಸ್ನೇಹಿತರಾದ ಸತ್ಯಪ್ರಕಾಶ್ ಅವರು ನಿರ್ಮಾಣ ಮಾಡಿರ್ತಕ್ಕಂಥ ಒಂದು ಕನ್ನಡದ ಇತ್ತೀಚಿನ ದಿನಗಳಲ್ಲಿ ಬಂದಿರತಕ್ಕಂಥ ಹಿಂದೆ ಏನು ನಡೀತಾ ಇತ್ತು ಸಮಾಜದಲ್ಲಿ, ಆ ಘಟನೆಯನ್ನು ಅದು ಸತ್ಯವಾಗೂ ಇದೆ. ಮತ್ತು ಸಂವಿಧಾನದ ಬಗ್ಗೆ ಪ್ರತಿಯೊಬ್ಬ ಇಲ್ಲಿ ನೆಲೆಸ್ತಕ್ಕಂಥವ್ರು ಸಂವಿಧಾನ ಬಗ್ಗೆ ಅರಿವು ಮೂಡಿಸ್ತಕ್ಕಂಥ ಒಂದು ಕೆಲಸ ಆಗಿರ್ತಕ್ಕಂಥದ್ದು ಇದು. ಪ್ರತಿಯೊಬ್ಬರು ಯುವಕರು, ಹಿರಿಯರು, ಸಹೋದರಿಯರು, ನನ್ನ ತಾಯಂದಿರು ಪ್ರತಿಯೊಬ್ಬರು ಈ ಸಿನಿಮಾನ ನೋಡಬೇಕು ಅಂತಕ್ಕಂಥದ್ದನ್ನ ನನ್ನ ಕೋರಿಕೆ.
ಕನ್ನಡ ಸಿನಿಮಾ ರಂಗದಲ್ಲಿ ಸಾಮಾಜಿಕ ಕಳಕಳಿ ಹೊಂದಿರುವಂತಹ ಸಿನಿಮಾಗಳು ಬರ್ತಿಲ್ಲ, ಕಂಟೆಂಟ್ ಓರಿಯೆಂಟೆಡ್ ಸಿನಿಮಾಗಳು ಬರ್ತಿಲ್ಲ ಅನ್ನುವಂಥದ್ದು ಒಂದಿದೆ. ಸೊ ಈ ಥರ ಸಿನಿಮಾಗಳು ಬಂದರೂ ಕೂಡ ಜನರು ಥಿಯೇಟರ್ಗಳ ಹತ್ರ ಮುಖ ಮಾಡ್ತಿಲ್ಲ. ಯಾಕೆ? ಅದಕ್ಕೆ ಸರ್ಕಾರದ ಎಲ್ಲರೂ ವಿಫಲ ಆಗ್ತಿದೆಯಾ ಅಥವಾ ಇಲ್ಲ ಅಂತಂದ್ರೆ ಸರ್ಕಾರ ಸ್ಯಾಂಡಲ್ವುಡ್ ಸಿನಿಮಾ ರಂಗದಲ್ಲಿ ಬರ್ತಾ ಇರೋಂಥ ಸಿನಿಮಾಗಳಿಗೆ ಒತ್ತು ಕೊಡೋದಲ್ಲಾಗಿರ್ಬೋದು, ಸಪೋರ್ಟ್ ಮಾಡೋದ್ರಲ್ಲಾಗಿರ್ಬೋದು, ಎಲ್ಲಾದ್ರೂ ಎಡುತ್ತಿದೆಯಾ ಅನ್ನುವಂಥದ್ದು.
ಇದು ಲ್ಯಾಂಡ್ ಲಾರ್ಡ್ ಸಿನಿಮಾ ಸಂಪೂರ್ಣವಾಗಿ ಯಶಸ್ವಿ ಆಗುತ್ತೆ. ಮೊದಲನೇ ವಾರ ಚೆನ್ನಾಗಿ ಓಡ್ತು, ಎರಡನೇ ವಾರದಲ್ಲಿ ಸ್ವಲ್ಪ ಡಲ್ ಆಗಿತ್ತು. ಈಗ ಜನದ ಬಾಯಿಂದ ಏನು ಬಂತು ಅದೊಂದು ಗಾಳಿ ರೂಪದಲ್ಲಿ ಹೋಯ್ತಾ ಇದೆ. ಇದರಿಂದ ಯಾರೇ ಹೋದರೂ ಇದನ್ನು ಇಲ್ಲ ಅದನ್ನ ಬೇಜಾರಾಗೋದಿಲ್ಲ, ನೋಡ್ಬೋದು, ಸಿನಿಮಾ ಅತ್ಯುತ್ತಮವಾಗಿದೆ ಅಂತಕ್ಕಂಥದ್ದನ್ನ ನಾನು ಇದು ಎರಡನೇ ಬಾರಿ ನೋಡಿರ್ತಕ್ಕಂಥದ್ದು, ನೋಡಬೇಕು ಅಂತಕ್ಕಂಥದ್ದನ್ನ ಎರಡನೇ ಬಾರಿ ನೋಡಾದ್ಮೇಲೆ ಭಾಳಷ್ಟು ಕಡೆಯಿಂದ ನಾನು ನೋಡಿದಾಗೆ ಈಗ ಅತ್ಯಂತ ಯಶಸ್ವಿಯಾಗಿ ಮುನ್ನುಗ್ತಾ ಇದೆ ಇದು. ಆಮೇಲೆ ಪ್ರತಿಯೊಬ್ಬರು ವಿದ್ಯಾವಂತರಿಂದ ಹಿಡಿದು ಎಲ್ಲರೂ ಇದನ್ನು ನೋಡಬೇಕಾಗಿರ್ತಕ್ಕಂಥ ಸಿನಿಮಾ, ಇದನ್ನು ನೋಡೇ ನೋಡ್ತಾರೆ. ಇದು ಅತ್ಯಂತ ಯಶಸ್ವಿಯಾಗಿ ಇಡೀ ರಾಜ್ಯದಾದ್ಯಂತ, ದೇಶದಾದ್ಯಂತ ಇದು ಯಶಸ್ವಿಯಾಗುತ್ತೆ ಅಂತಕ್ಕಂಥದ್ದು ನನಗೆ ಅರಿವಿದೆ.
ಸರ್,
ಇದು ನಾನು ಎಲ್ಲರಲ್ಲೂ ಕನ್ನಡಿಗರಲ್ಲಿ ಎಲ್ಲರಲ್ಲೂ ಕೇಳ್ಕೊಂತಕ್ಕಂಥದ್ದು, ಇಂಥ ಕನ್ನಡ ಚಲನಚಿತ್ರ ಬಂದಂಥ ಸಂದರ್ಭದಲ್ಲಿ ನಾವು ಟಿ ವಿಲೂ ನೋಡ್ತೀವಿ ಇದನ್ನು, ಆ ಥಿಯೇಟ್ರುಗಳಿಗೆ ಹೋಗಿ ಒಬ್ಬ ಕನ್ನಡ ನಿರ್ಮಾಪಕನ, ಕನ್ನಡ ನಟರನ್ನು ಅವ್ರಿಗೆ ಗೌರವ ಕೊಡ್ತಕ್ಕಂಥದ್ದನ್ನ ಎಲ್ಲರೂ ಮಾಡಬೇಕು ಅಂತಕ್ಕಂಥದ್ದನ್ನ ಕೇಳ್ಕೊತೇನೆ.
ದೊಡ್ಡ ದೊಡ್ಡ ಸ್ಟಾರ್ ನಟರಿಂದ ಹಿಡಿದ್ಬಿಟ್ಟು ಹೊಸಬರು ಕೂಡ ಪೈರಸಿ ವಿರುದ್ಧ ಹೋರಾಡ್ತಾ ಇದ್ದಾರೆ. ಅದ್ರ ಜೊತೆಗೆ ಥಿಯೇಟರ್ಗಳ ಕೊರತೆ ಆಗಿರ್ಬೋದು, ಥಿಯೇಟರ್ಗಳು ಸಿಗ್ತಿಲ್ಲ ಅನ್ನುವಂಥದ್ದಾಗಿರ್ಬೋದು, ಈ ಥರ ಆಗ್ತಾ ಇದೆ. ಎಷ್ಟೇ ಸ್ಟಾರ್ ನಟರು ಮಾತಾಡಿದ್ರು ಕೂಡ ಪೈರಸಿ ವಿರುದ್ಧ ಸರ್ಕಾರ ಯಾಕೆ ಎಚ್ಚೆತ್ಕೊಳ್ತಿಲ್ಲ ಅನ್ನುವಂಥದ್ದು.
ಸರ್ಕಾರ ಎಚ್ಚೆತ್ಕೊಬೇಕು, ಒತ್ತಡ ಹಾಕಬೇಕು ಒತ್ತಡ ಹಾಕಬೇಕು. ಈ ಕನ್ನಡ ಇಂಥ ಸಿನಿಮಾಕ್ಕೆ ಸಂಪೂರ್ಣವಾಗಿ ಬೆಂಬಲವನ್ನು ಕೊಡ್ತಕ್ಕಂಥದ್ದಾಗಬೇಕು. ಯಾವುದೇ ಸರ್ಕಾರ ಇರಲಿ ಬೆಂಬಲವನ್ನು ಕೊಡ್ತಕ್ಕಂಥದ್ದಾಗಬೇಕು.
ವೀಕ್ಷಿಸಿ ನಿರ್ಗಮಿಸಿದಂತಹ ಜಗದ್ಗುರು ಶ್ರೀ ಶ್ರೀ ನ- ನಿರ್ಮಲಾನಂದ ಸ್ವಾಮೀಜಿಯವರ ಪಾದಾರವಿಂದಗಳಿಗೆ ನಮಸ್ಕರಿಸುತ್ತಾ, ಹಾಗೆ ಸೌಮ್ಯ ಜಿ ಸ್ವಾಮೀಜಿಯವರ ನಮಸ್ಕರಿಸುತ್ತಾ, ನಮ್ಮ ಈ ಕ್ಷೇತ್ರದ ಜನಪ್ರಿಯ ಶಾಸಕರು ಹಾಗೂ ಮಾಜಿ ಮಂತ್ರಿಗಳಾದಂಥ ಗೋಪಾಲಯ್ಯನವರಿಗೆ ವಂದಿಸುತ್ತಾ, ಹಾಗೂ ನನ್ನ ಹಿತೈಷಿಗಳು, ಹಿರಿಯ ಅನುಭವಿಗಳು ಹಾಗೂ I A S ಅಧಿಕಾರಿಗಳಾದಂಥ ನಿವೃತ್ತ ಅಧಿಕಾರಿಗಳಂಥ ಡಾಕ್ಟರ್ ಸಿ ಸೋಮಶೇಖರ್ ಅವರಿಗೆ ಅಭಿನಂದಿಸುತ್ತಾ, ಹಾಗೂ ನನ್ನ ಆತ್ಮೀಯ ಮಿತ್ರ ಸಣ್ಣೀರಪ್ಪರವ್ರಿಗೂ ಸಹ, ರಾಜ್ಯ ಪ್ರಧಾನ ಕಾರ್ಯದರ್ಶಿ ರಕ್ಷಣಾ ವೇದಿಕೆ ಅವ್ರಿಗೂ ಸಹ ಅಭಿನಂದಿಸುತ್ತಾ, ಇವತ್ತು ಏನು ಈ ಒಂದು ಸಿನಿಮಾ ಈಗಾಗಲೇ ರಾಜ್ಯ ಸರ್ಕಾರ ಹಂಡ್ರೆಡ್ ಪರ್ಸೆಂಟ್ ತೆರಿಗೆ ವಿನಾಯಿತಿ ಕೊಟ್ಟಿದೆ. ಈಗ ನಮ್ಮ ಗುರುಗಳು ಈಗ ವೀಕ್ಷಿಸಿದ ನಂತರ ಇದು ಎಲ್ಲ ಭಾಷೆಯಲ್ಲೂ ಬರಬೇಕು ಅಂತ ಹೇಳಿ ಈಗಾಗಲೇ ನನಗೆ ಕಿವಿ ಮಾತು ಹೇಳಿದರು. ಅದೇ ರೀತಿ ನಾವು ದೇಶಾದ್ಯಂತ ಇವತ್ತು ಹಿಂದಿನಲ್ಲಿ ಸುಮಾರು ಇನ್ನೂರು ಚ ಚಿತ್ರಮಂದಿರಗಳಲ್ಲಿ ಬಿಡುಗಡೆ ಕಾಣುತ್ತೆ ಹದಿನೇಳನೇ ತಾರೀಕು ಅಂದ್ಕೊಂಡು ತಿಳಿಸಿದ್ದೀವಿ ಈಗಾಗಲೇ. ಅದೇ ರೀತಿ ದುಬೈನಲ್ಲಿ ಮತ್ತು ಯು ಕೆ ಯು ಎಸ್ ಎನಲ್ಲೂ ಸಹ ಈ ಒಂದು ಚಲನಚಿತ್ರ ಪ್ರದರ್ಶನಗೊಳ್ಳುತ್ತೆ. ಇವತ್ತು ಏನು ಈ ಒಂದು ಸಿನಿಮಾ ನಾವು ಮಾಡಿದ್ವಿ, ಸುಮಾರು ವಿಮರ್ಶಕರು, ಪತ್ರಕರ್ತರು, ಹಿರಿಯ ಸಾಹಿತಿಗಳು ಹೇಳಿದ್ರು, ಏನು ಇಂಥ ಒಂದು ದುಸ್ಸಾಹಸಕ್ಕೆ ಕೈ ಹಾಕಿ ಇಷ್ಟೊಂದು ದೊಡ್ಡ ಬಡ್ಜೆಟ್ನಲ್ಲಿ ನಿರ್ಮಾಣ ಮಾಡಿದೆ, ಇನ್ನು ಎದೆಗಾರಿಕೆ ನಾವು ಮೆಚ್ಚಲೇಬೇಕು ಅಂತ ಹೇಳಿದ್ರು. ನಾನು ಇದೊಂದು ಡಾಕ್ಯುಮೆಂಟ್ರಿ ಸಿನಿಮಾಗಳು ಬೇಕಾದ್ರೆ ಮಾಡ್ಬೋದಿತ್ತು ಅಂತ ಕೇಳಿದಂಥ ಸಂದರ್ಭದಲ್ಲಿ ನಾನು ಹೇಳಿದೆ, ಇವತ್ತು ಡಾಕ್ಯುಮೆಂಟ್ರಿಯಾಗಿ ಸಿನಿಮಾ ಮಾಡಿದಾಗ ಕೇವಲ ಬೆರಳೆಣಿಕೆಯಷ್ಟು ಜನಗಳಿಗೆ ಮಾತ್ರ ತಲುಪುತ್ತೆ. ಇವತ್ತು ಎಲ್ಲ ಒಂದು ಪ್ರಶಸ್ತಿಗೋಸ್ಕರ ಅಥವಾ ಸಬ್ಸಿಡಿ ಬರೋದಕ್ಕೋಸ್ಕರ ಮಾಡಿ ಸಿನಿಮಾ ಮಾಡಿದಾಗ ಜನರಿಗೆ ಪ್ರತಿಯೊಬ್ಬರಿಗೂ ತಲುಪಬೇಕು ಅನ್ನೋ ರೀತಿಯಿಂದ ಈ ಥರ ಹೆಚ್ಚು ಹೆಚ್ಚು ನಾಯಕ ನಟರುಗಳನ್ನು, ಆರ್ಟಿಸ್ಟ್ಗಳನ್ನು ಹಾಕ್ಕೊಂಡು ಈ ಸಿನಿಮಾ ಮಾಡಬೇಕಾಯ್ತು. ಪ್ರತಿಯೊಂದು ಕ್ರಿಯೇಟಿವಿಟಿ ಇರೋದ್ರಿಂದ ಬಡ್ಜೆಟ್ ಕೂಡ ದ್ವಿಗುಣ ಆಯಿತು. ಹಾಗಾಗಿ ಸಿನಿಮಾ ಎಲ್ಲೂ ಲೋಪ ಬರದಂತೆ ಇವತ್ತು ಪ್ರತಿಯೊಬ್ಬರಿಗೂ ಇವತ್ತೇನು ನಮ್ಮ ಕೇಂದ್ರ ಸರ್ಕಾರದ ಮೋದಿಜಿಯವರ ಆಶಯನಂತೆ ಬೇಟಿ ಬಚಾವೋ ಬೇಟಿ ಪಡಾವೋ ಆ ಒಂದು ಕಾನ್ಸೆಪ್ಟು ಸಹ ಇಟ್ಕೊಂಡು, ಅದೇ ರೀತಿ ಏನು ಕಿಸಾನ್ ಸಂಯೋಜನೆ ಯೋಜನೆ ಅಡಿಯಲ್ಲಿ ಪ್ರತಿ ಹೆ ಒಂದು ಎಕರೆಗೆ ಎರಡು ಸಾವಿರದಂತೆ, ಎರಡು ಎಕರೆಗೆ ನಾಲ್ಕು ಸಾವಿರದಂತೆ ಇವತ್ತು ಏನು ಒಬ್ಬ ಸಣ್ಣ ರೈತ ಕೂಡ ರಸಗೊಬ್ಬರ ತಗೊಳ್ಳಿ, ಕೂಲಿಗೆ ಒಂದು ನೆರವಾಗಲಿ ಅಂತ ಹೇಳಿ ಏನು ಬಿಡುಗಡೆ ಮಾಡ್ತಾರೆ, ಅವೆಲ್ಲ ಕಾನ್ಸೆಪ್ಟ್ ಇಟ್ಕೊಂಡು ಇವತ್ತು ನಮ್ಮ ಹಿಂದೆ ಏನು ಉಳುವವನೇ ಒಡೆಯ ಅಂತ ದೇವರಾಜ ಅರಸು ಕಾಲದಲ್ಲಿ ಆದಂತಹ ಇವತ್ತು ಅರ್ಜಿ ಹಾಕಿದ್ರೆ ನಮ್ಮ ಈಗಾಗಲೇ ಅಧಿಕಾರಿಗಳಾಗಿ ಆ ಒಂದು ಕಾರ್ಯ ಮಾಡಿದಂಥ ಅಧಿಕಾರಿಗಳು ನಮ್ಮ ಜೊತೆಗಿದ್ದಾರೆ. ಇವತ್ತು ಜಮೀನಿಲ್ಲದವ್ರಿಗೆ ಎರಡು ಎಕರೆ ಜಮೀನು ಸ್ಯಾಂಕ್ಷನ್ ಮಾಡೋಂಥ ಒಂದು ನಿಟ್ಟಿನಲ್ಲಿ ಸರ್ಕಾರಗಳು ಏನು ಈ ಒಂದು ಸಂವಿಧಾನ ಬಂದಿದ್ದರಿಂದ, ಆಶಯ ಬಂದಿದ್ದರಿಂದ ಇವತ್ತು ಎಲ್ಲವನ್ನು ಒಳಗೊಂಡಂತಹ ಈ ಚಿತ್ರ ನಾನು ಮಾಡಬೇಕು ಅಂತೇಳಿ ನನ್ನ ಮಗ ಇವತ್ತು ಅವರು ಯು ಕೆನಲ್ಲಿ ಓದ್ಕೊಂಬಂದು ಇವತ್ತು ಈ ಜೊತೆ ಸೇರಿ ಸಿ ನಿರ್ಮಾಣ ಮಾಡಬೇಕು ಅಂತ ಮಾಡಿದ್ದೀವಿ. ಇದು ಎಲ್ಲ ದೇಶಗಳಲ್ಲೂ ಪ್ರದರ್ಶನಗೊಳ್ಳಿ, ನಿಮ್ಮೆಲ್ಲರ ಒಂದು ಸಹಕಾರ, ಆಶೀರ್ವಾದ, ಪ್ರೀತಿ, ವಿಶ್ವಾಸ ನನ್ನ ಮೇಲೆ ಹೀಗೆ ಇರಲಿ ಅಂತ ಹೇಳ್ತಾ ನನ್ನ ಮಾತನ್ನು.